ಏಳು ಮೇಲೇಳೇಳು ಸಾಧುವೆ ಹಾಡು ಚಾಗಿಯ ಹಾಡನು, ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ದೂರದಡವಿಯೊಳೆಲ್ಲಿ ಲೌಕಿಕ ವಿಷಯ ವಾಸನೆ ಮುಟ್ಟದೋ, ಎಲ್ಲಿ ಗಿರಿಗುಹೆ ಕಂದರದ ಬಳಿ ಜಗದ ಗಲಿಬಿಲಿ ತಟ್ಟದೋ, ಎಲ್ಲಿ ಕಾಮವು ಸುಳಿಯದೋ ಮೇಣ್ ಎಲ್ಲಿ ಜೀವವು ತಿಳಿಯದೋ, ಕೀರ್ತಿ ಕಾಂಚನವೆಂಬುವಾಸೆಗಳಿಂದ ಜನಿಸುವ ಭ್ರಾಂತಿಯ, ಎಲ್ಲಿ ಆತ್ಮವು ಪಡೆದು ನಲಿವುದು ನಿಚ್ಚವಾಗಿಹ ಶಾಂತಿಯ. ನನ್ನಿ ಅರಿವಾನಂದ ವಾಹಿನಿ ಎಲ್ಲಿ ಸಂತತ ಹರಿವುದೋ, ಎಲ್ಲಿ ಎಡೆಬಿಡದಿರದ ತೃಪ್ತಿಯ ಝರಿ ನಿರಂತರ ಸುರಿವುದೋ, ಅಲ್ಲಿ ಮೂಡಿದ ಹಾಡನುಲಿಯೈ ವೀರ ಸನ್ಯಾಸಿ, ಅಲ್ಲಿ ಮೂಡಿದ ಹಾಡನುಲಿಯೈ ವೀರ ಸನ್ಯಾಸಿ. ಓಂ ತತ್ಸತ್ ಓಂ. ಕುಟ್ಟಿ ಪುಡಿ ಪುಡಿ ಮಾಡು ಮಾಯೆಯು ಕಟ್ಟಿ ಬಿಗಿದಿಹ ಹಗ್ಗವ, ಕಿತ್ತು ಬಿಸುಡೈ ಹೊಳೆವ ಹೊನ್ನಿನ ಹೆಣ್ಣು ಮಣ್ಣಿನ ಕಗ್ಗವ, ಮುದ್ದಿಸಲಿ ಪೀಡಿಸಲಿ ದಾಸನು ದಾಸನೆಂಬುದೇ ಸತ್ಯವು, ಕಬ್ಬಿಣವೋ ಕಾಂಚನವೋ ಕಟ್ಟಿದ ಕಣ್ಣಿ ಕಣ್ಣಿಯೇ ನಿತ್ಯವು, ಪಾಪ ಪುಣ್ಯಗಳೆಂಬುವು ಮಾತ್ಸರ್ಯ ಪ್ರೇಮಗಳೆಂಬುವು, ದ್ವಂದ್ವ ರಾಜ್ಯದ ಧೂರ್ತ ಚೋರರು ಬಿಟ್ಟು ಕಳೆ ಕಳೆಯವರನು, ಮೋಹಗೊಳಿಪರು ಬಿಗಿವರಿವರು ಎಚ್ಚರಿಕೆಯೆಂದವರನು, ತಳ್ಳು ದೂರಕ್ಕೆ ಓ ವಿರಕ್ತನೆ ಹಾಡು ಚಾಗಿಯ ಹಾಡನೋ, ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು, ಹಾಡು ಮುಕ್ತಿಯ ಗಾನವನು ಓ ವೀರ ಸನ್ಯಾಸಿ, ಹಾಡು ಮುಕ್ತಿಯ ಗಾನವನು ಓ ವೀರ ಸನ್ಯಾಸಿ. ಓಂ ತತ್ಸತ್ ಓಂ. ಕತ್ತಲಳಿಯಲಿ ಮಬ್ಬು ಕವಿಸುವ ಭವದ ತೃಷ್ಣೆಯು ಬತ್ತಲಿ, ಬಾಳ ಮೋಹವು ಮರುಮರೀಚಿಕೆ ಮಾಯ ಕೆತ್ತಿದ ಪುತ್ತಳಿ, ಜನನದೆಡೆ ಇಮ್ಮರಣದೆಡೆಗೆ ಎಳೆವುದೆಮ್ಮನು ದೇಹವು, ಜನ್ಮ ಜನ್ಮದಿ ಮರಳಿ ಮರಳುವುದೆಮ್ಮ ಬಿಗಿಯಲಿ ಮೋಹವು, ತನ್ನ ಜಯಿಸಿದ ಶಕ್ತನು ಅವನೆಲ್ಲ ಜಯಿಸಿದ ಮುಕ್ತನು ಎಂಬುದನ್ನು ತಿಳಿ ಹಿಂಜರಿಯದಿರು ಸನ್ಯಾಸಿಯೇ ನಡೆ ಮುಂದಕ್ಕೆ. ಗುರಿಯು ದೊರಕುವವರೆಗೆ ನಡೆ ನಡೆ ನೋಡದಿರು ನೀ ಹಿಂದಕ್ಕೆ. ಏಳು ಮೇಲೇಳೇಳು ಸಾಧುವೆ ಹಾಡು ಚಾಗಿಯ ಹಾಡನು, ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ಹಾಡು ಸಿದ್ಧನೆ ಓ ಪ್ರಬುದ್ಧನೆ ಹಾಡು ಸನ್ಯಾಸಿ, ಹಾಡು ಸಿದ್ಧನೆ ಓ ಪ್ರಬುದ್ಧನೆ ಹಾಡು ಸನ್ಯಾಸಿ. ಓಂ ತತ್ಸತ್ ಓಂ. ಬೆಳೆಯ ಕೊಯ್ವನು ಬಿತ್ತಿದಾತನು ಪಾಪ ಪಾಪಕ್ಕೆ ಕಾರಣ, ವೃಕ್ಷ ಕಾರ್ಯಕ್ಕೆ ಬೀಜ ಕಾರಣ, ಪುಣ್ಯ ಪುಣ್ಯಕ್ಕೆ ಕಾರಣ. ಹುಟ್ಟಿ ಮೈ ಬಡೆದಾತ್ಮ ಬಾಳಿನ ಬಲೆಯ ತಪ್ಪದೆ ಹೊರುವುದು, ಕಟ್ಟು ಮೀರಿಹ ನಾವನಿರುವನು ಕಟ್ಟು ಕಟ್ಟನೆ ಹೆರುವುದು ಎಂದು ಪಂಡಿತರೆಂಬರು ಮೇಣ್ತತ್ವದರ್ಶಿಗಳೆಂಬರು. ಆದೊಡೆಂತಾತ್ಮಾತ್ಮವೆಂಬುದು ನಾಮರೂಪಾತೀತವು, ಮುಕ್ತಿ ಬಂಧಗಳಿಲ್ಲದಾತ್ಮವು ಸರ್ವ ನಿಯಮಾತೀತವು. ತತ್ವಮಸಿ ಎಂದರಿತು ಸಾಧುವೆ ಹಾಡು ಚಾಗಿಯ ಹಾಡನು, ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ಸಾರು ಸಿದ್ಧನೆ ವಿಶ್ವವರಿಯಲಿ ಹಾಡು ಸನ್ಯಾಸಿ, ಸಾರು ಸಿದ್ಧನೆ ವಿಶ್ವವರಿಯಲಿ ಹಾಡು ಸನ್ಯಾಸಿ. ಓಂ ತತ್ಸತ್ ಓಂ. ತಂದೆ ತಾಯಿಯು ಸತಿಯು ಮಕ್ಕಳು ಗೆಳೆಯರೆಂಬುವರಿಯರು, ಕನಸು ಕಾಣತಲವರು ಸೊನ್ನೆಯ ಸರ್ವವೆನ್ನುತ ಮೆರೆವರು. ಲಿಂಗವರಿಯದ ಆತ್ಮವಾರಿಗೆ ಮಗುವು ಆರಿಗೆ ತಾತನೋ, ಆರ ಮಿತ್ರನು ಆರ ಶತ್ರುವು ಒಂದೆಯಾಗಿರುವಾತನು. ಆತ್ಮವೆಲ್ಲಿಯೂ ಇರುವುದು ಮೇಣ್ ಆತ್ಮ ಒಂದಾಗಿರುವುದು. ಭೇದವೆಂಬುವ ತೋರಿಕೆಯು ನಮ್ಮಾತ್ಮನಾಶಕ್ಕೆ ಹೇತುವು, ಭೇದವನು ತೊರೆದೊಂದೇ ಎಂಬುವುದರ ನರಿಯೆ ಮುಕ್ತಿಗೆ ಸೇತುವು. ಧೈರ್ಯದಿಂದ ನೆಲ್ಲರಾಲಿಸೆ ಹಾಡು ಚಾಗಿಯ ಹಾಡನು, ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ಸಾರು ಜೀವನ್ ಮುಕ್ತ ಸಾರೈ ಧೀರ ಸನ್ಯಾಸಿ, ಸಾರು ಜೀವನ್ ಮುಕ್ತ ಸಾರೈ ಧೀರ ಸನ್ಯಾಸಿ.
ಓಂ ತತ್ಸತ್ ಓಂ. ಇರುವುದೊಂದೇ ನಿತ್ಯ ಮುಕ್ತನು ಸರ್ವಜ್ಞಾನಿಯು ಆತ್ಮನು, ನಾಮರೂಪಾತೀತನಾತನು ಪಾಪ ಪುಣ್ಯಾತೀತನು, ವಿಶ್ವಮಾಯಾಧೀಶನಾತನು ಕನಸು ಕಾಣುವಾತನು, ಸಾಕ್ಷಿಯಾತನು ಪ್ರಕೃತಿ ಜೀವನ ತೆರೆದಿ ತೋರುವನಾತನು. ಎಲ್ಲಿ ಮುಕ್ತಿಯ ಹುಡುಕುವೆ, ಏಕಿಂತು ಸುಮ್ಮನೆ ದುಡುಕುವೆ? ಇಹವು ತೋರದು ಪರವು ತೋರದು ಗುಡಿಯೊಳದು ಮೈದೋರದು, ವೇದ ತೋರದು ಶಾಸ್ತ್ರ ತೋರದು ಮತವು ಮುಕ್ತಿಯ ತೋರದು. ನಿನ್ನ ಕೈಲಿದೆ ನಿನ್ನ ಬಿಗಿದಿಹ ಕಬ್ಬಿಣದ ಯಮ ಪಾಶವು, ಬರಿದೆ ಶೋಕಿಪುವುದೇಕೆ ಬಿಡು ಬಿಡು ನಿನಗೆ ನೀನೇ ಮೋಸವು. ಬೇಡ ಪಾಶವ ಕಡಿದು ಕೈ ಬಿಡು ಹಾಡು ಸನ್ಯಾಸಿ, ಬೇಡ ಪಾಶವ ಕಡಿದು ಕೈ ಬಿಡು ಹಾಡು ಸನ್ಯಾಸಿ. ಓಂ ತತ್ಸತ್ ಓಂ. ಶಾಂತಿ ಸರ್ವರಿಗಿರಲಿ ಉಲಿಯೈ ಜೀವ ಜಂತುಗಳಾಳಿಗೆ, ಹಿಂಸೆಯಾಗದೆ ಇರಲಿ ಎನ್ನಿಂದೆಲ್ಲ ಸೊಗದಲಿ ಬಾಳುಗೆ. ಬಾನೊಳಾಡುವ ನೆಲದೊಳೋಡುವ ಸರ್ವರಾತ್ಮನು ನಾನಹೇ, ನಾಕ ನರಕಗಳಾಸೆ ಭಯಗಳನ್ನೆಲ್ಲ ಮನದಿಂದ ದೂಡುವೆ. ದೇಹ ಬಾಳಲಿ ಬೀಳಲಿ ಅದು ಕರ್ಮ ನದಿಯಲಿ ತೇಲಲಿ, ಕೆಲರು ಹಾರಗಳಿಂದ ಸಿಂಗರಿಸದನು ಪೂಜಿಸಿ ಬಾಗಲಿ. ಕೆರಲು ಕಾಲಿಂದೊದೆದು ನೂಕಲಿ ಹುಡಿಯು ಹುಡಿಯೊಳೆ ಹೋಗಲಿ. ಎಲ್ಲ ಒಂದಿರಲಾರು ಹೊಗಳುವರಾರು ಹೊಗಳಿಸಿಕೊಂಬರು, ನಿಂದೆ ನಿಂದಿಪರೆಲ್ಲ ಕೂಡಲು ಯಾರು ನಿಂದೆಯ ನೊಂಬರು. ಪಾಶಗಳ ಕಡಿ ಬಿಸುಡು ಕಿತ್ತಡಿ ಕಾಡು ಸನ್ಯಾಸಿ, ಪಾಶಗಳ ಕಡಿ ಬಿಸುಡು ಕಿತ್ತಡಿ ಹಾಡು ಸನ್ಯಾಸಿ. ಓಂ ತತ್ಸತ್ ಓಂ. ಎಲ್ಲಿ ಕಾಮಿನಿ ಎಲ್ಲಿ ಕಾಂಚನದಾಸೆ ನೆಲೆಯಾಗಿರುವುದೋ, ಸತ್ಯವೆಂಬುದಲ್ಲಿ ಸುಳಿಯದು ಎಲ್ಲಿ ಕಾಮವು ಇರುವುದೋ, ಅಲ್ಲಿ ಮುಕ್ತಿಯು ನಾಚಿ ತೋರದು ಎಲ್ಲಿ ಸುಳಿಯುವುದೋ ಭೋಗವು, ಅಲ್ಲಿ ತೆರೆಯದು ಮಾಯೆ ಬಾಗಿಲಿನಲ್ಲಿಹುದು ಭವರೋಗವು. ಎಲ್ಲಿ ನೆಲೆಸದು ಛಾಗವೋ ದಿಟವಲ್ಲಿ ಸೇರದು ಯೋಗವೋ, ಗಗನವೇ ಮನೆ ಹಸುರೆ ಹಾಸಿಗೆ ಮನೆಯು ಸಾಲ್ವುದೆ ಚಾಗಿಗೆ.
ಹಸಿಯು ಬಸಿಯೋ ಬಿದಿಯು ಕೊಟ್ಟ ಹಾರವನ್ನವು ಯೋಗಿಗೆ. ಏನು ತಿಂದರೆ ಏನು ಕುಡಿದರೆ ಏನು ಆತ್ಮಕ್ಕೆ ಕೊರತೆಯೇ? ಸರ್ವ ಪಾಪವ ತಿಂದು ತೇಗುವ ಗಂಗೆಗೆಂ ಕೊಳೆ ಕೊರತೆಯೇ? ನೀನು ಮಿಂಚೈ ನೀನು ಸಿಡಿಲೈ ಮೊಳಗು ಸನ್ಯಾಸಿ, ನೀನು ಮಿಂಚೈ ನೀನು ಸಿಡಿಲೈ ಮೊಳಗು ಸನ್ಯಾಸಿ. ಓಂ ತತ್ಸತ್ವೋ. ನಿಜವನರಿತವರೆಲ್ಲೋ ಕೆಲವರು ನಗುವರುಳಿದವರೆಲ್ಲರೂ ನಿನ್ನ ಕಂಡರೆ ಹೇ ಮಹಾತ್ಮನೆ ಕುರುಡರೇನನು ಬಲ್ಲರು. ಗಣಿಸದವರನು ಹೋಗು ಮುಕ್ತನೆ ನೀನು ಊರಿಂದೂರಿಗೆ, ಸೊಗವ ಬಯಸದೆ ಅಗಲಿಗಳು ಕದೆ ಕತ್ತಲಲಿ ಸಂಚಾರಿಗೆ. ನಿನ್ನ ಬೆಳಕನ್ನು ನೀಡಲೈ ಸಂಸಾರ ಮಾಯೆಯ ದೂಡಲೈ, ಇಂತು ದಿನ ದಿನ ಕರ್ಮ ಶಕ್ತಿಯ ಮುಗಿಯುವವರೆಗೂ ಸಾಗಲೈ. ನಾನು ನೀನು ಗಳಳಿದು ಆತ್ಮದೊಳಿದು ಕಡೆಯೊಳು ಹೋಗಲೈ. ಏಳು ಮೇಲೇಳೇಳು ಸಾಧುವೆ ಹಾಡು ಚಾಗಿಯ ಹಾಡನೋ, ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನೋ. ತತ್ವಮಸಿಯೆಂದರಿತು ಹಾಡೈ ಧೀರ ಸನ್ಯಾಸಿ, ತತ್ವಮಸಿಯೆಂದರಿತು ಹಾಡೈ ಧೀರ ಸನ್ಯಾಸಿ. ಓಂ ತತ್ಸತ್ವೋ. ಓಂ ತತ್ಸತ್ವೋ.